Shravani, I okay? Unconscious ಆಗೋಂಥದ್ದು ಏನಾಗಿತ್ತು?
ಏನು, ಶ್ರಾವಣಿಗೆ ಪ್ರಜ್ಞೆ ಹೋಗಿತ್ತಾ? ಓ ಮೈ ಗಾಡ್!
ಅಭಿ, ಇದ್ಕಿದ್ದಾಗೆ ಡೋರ್ ಲಾಕ್ ಆಯ್ತು, ಉಸಿರಾಡಕ್ ಆಗ್ತಿರ್ಲಿಲ್ಲ ಅಭಿ.
ಏನಾಯ್ತು ಅಂತ ಹೇಳ್ಕೊ ಶ್ರಾವಣಿ.
ಬಟ್ಟೆ ಫೋಲ್ಡ್ ಮಾಡಿಟ್ಟಿದ್ನ, ಫೋನ್ ನೋಡಿ ತಿರ್ಗೋ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಚಲ್ಲಪಿಲಿಯಾಗಿ ಬಿದ್ದಿತ್ತು.
ಬಟ್ಟೆ ಚಲಾಪಲಿ ಆಗಿದ್ಯಾ? ನೀಟಾಗೇ ಇದೆಯಲ್ಲ.
ಅಭಿ, ಏನು ಯೋಚನೆ ಮಾಡ್ತಾ ಇದೆಯಾ ಪುಟ್ಟ? ಏನಾದರೂ ಪ್ರಾಬ್ಲಮ್ ಆಯ್ತಾ?
ಪ್ರಾಬ್ಲಮ್ ಅಲ್ಲ ಅತ್ತೆ, ಯಾಕೋ ಶ್ರಾವಣಿ ವಿಚಾರದಲ್ಲಿ ಒಂದು ಸ್ವಲ್ಪ ವಿಚಿತ್ರ ಅನಿಸ್ತಾ ಇದೆ ನನಗೆ.
ಅಭಿ, ನಮ್ಮ ಶ್ರಾವಣಿ ತುಂಬ ಸ್ಟ್ರಾಂಗ್ ಹುಡುಗಿ, ಅವಳು ಯಾವುದಕ್ಕೂ ಹೆದರಲ್ಲ. ಈ ಬ್ಯೂಟಿ ವಿತ್ ಬ್ರೈನ್ಸ್ ಅಂತಾರಲ್ಲ, ಅದು ಅವಳಿಗೆ ಹೇಳಿ ಮಾಡಿಸಿದ್ದು. ನೀನು ಯೋಚನೆ ಮಾಡಬೇಡ. ಬರೀ ಆಫೀಸ್ ವಿಚಾರವಾಗಿ ಅವಳ ಹತ್ರ ಮಾತಾಡದೆ ಸ್ವಲ್ಪ ಅವಳ ಜೊತೆ ಪರ್ಸ್ನಲಾಗಿ ಟೈಮ್ ಕೂಡ ಸ್ಪೆಂಡ್ ಮಾಡು.
ಸರಿ ಅತ್ತೆ.
ಬ್ಯೂಟಿ ವಿತ್ ಬ್ರೈನ್ಸ್ ಅವಳು. ಇನ್ನು ಸ್ವಲ್ಪ ದಿನದಲ್ಲಿ ಅವಳಿಗೆ ರಿಯಾಲಿಟಿ ಏನು ಅಂತ ಅರ್ಥ ಆಗುತ್ತೆ. ಆಗ ಅವಳ ಬ್ರೈನ್ ಕೂಡ ಸರಿಯಾಗಿ ವರ್ಕ್ ಆಗಲ್ಲ.
ನಾನು ನಿಜವಾಗ್ಲೂ ಪ್ರ್ಯಾಂಕ್ ಮಾಡ್ತಿಲ್ಲ ಅಭಿ, ನಾನು ನೋಡಿದ್ದೆಲ್ಲ ನಿಜ. ನನ್ನ ಕಣ್ಣನ್ನು ನಾನೇ ನಂಬಕ್ಕಾಗ್ತಿಲ್ಲ. ನಾನು ಒಬ್ಳೇ ಇದ್ದಾಗ ಒಂಥರ ಇರತ್ತೆ, ನೀವೆಲ್ಲ ಬಂದ್ಮೇಲೆ ನಾರ್ಮಲ್ ಆಗುತ್ತೆ ಅಭಿ. ನಾನು ಸುಳ್ಳು ಹೇಳ್ತಿಲ್ಲ ಅಭಿ, ಪ್ಲೀಸ್ ಅಭಿ, ನನ್ನ ಮಾತನ್ನ ನಂಬು. ನಾನು ಇಡೀ ಫ್ಯಾಮಿಲಿ ಮುಂದೆ ತಮಾಷೆ ಮಾಡ್ಕೊಂಡು ಓಡಾಡ್ತೀನಿ ಅಂತ ನಿನಗನ್ಸುತ್ತಾ ಅಭಿ? ನಾನು ಇಡೀ ಫ್ಯಾಮಿಲಿನ ಫೂಲ್ ಮಾಡ್ತಿದ್ದೀನಿ ಅಂತ ನಿನಗನ್ಸುತ್ತಾ ಅಭಿ? ನಾನು ಯಾವತ್ತಾದ್ರೂ ಈ ರೀತಿ ನಡ್ಕೊಂಡಿದ್ದೀನ?
ಮುಂದೆ ಹೆಸರು ಹೇಳು.
ಅಭಿಮನ್ಯು, ಶ್ರಾವಣಿ ಮತ್ತು ಕುಟುಂಬ.
ಅಪ್ಪ, ಒಂದ್ ನಿಮಿಷ.
ಏನಾಯ್ತು?
ಆ ಮನೆಗೆ ಇನ್ವಿಟೇಷನ್ ಕೊಡೋದ್ ಬೇಡ. ಶ್ರಾವಣಿ ನನ್ ಮದ್ವೆಗ್ ಬರೋದ್ ಬೇಡ.
ನಾನು ಮದುವೆಗೆ ಬರಲ್ಲ. ನನ್ನ ಶ್ರಾವಣಿ, ನನ್ನ ಮಗಳು ಶ್ರಾವಣಿ ಇಲ್ಲದೆ ಈ ಮದುವೆ ನಡೆಯುತ್ತ?
ಅಪ್ಪ, ನಿಮ್ ಭಾವನೆ ಇರೋದು ಶ್ರಾವಣಿ ಬರ್ಬೇಕು ಅಂತ ತಾನೇ? ಹಾಗಿದ್ರೆ ನೀವು ಬರ್ಬೇಡಿ.
ಮಾವನೇ ಬರಲಿಲ್ಲ ಅಂದ್ರೆ ನಾನು ಕೂಡ ಬರಲ್ಲ.
ದೊಡ್ಡಪ್ಪನೇ ಬಂದಿಲ್ಲ ಅಂದಮೇಲೆ ನಾನು ಅಲ್ಲಿಗೆ ಬಂದು ಏನು ಮಾಡಲಿ?
ಶ್ರಾವಣಿ ಮದುವೆಗೆ ಬರಲ್ಲ ಅಂದರೆ ನಾನು ಬರಲ್ಲಮ್ಮ.
ಆಹಾ, ಹೀರೋ ಹೀರೋ ಮಗ ವಿಕೆ ಹೆಂಗ್ ಇದೆಯೋ ಈ ಫೇಸ್ಗೆ ಆದ್ಯ ಸೂಟ್ ಆಗ್ತಲ್ಲ. ಚಿಚಿ ಥೂ, ಹೇಗಾದ್ರೂ ಮಾಡಿ ಒಂದು ಹೊಸ ಹುಡ್ಗಿನ ಪಟ್ಟಾಯಿಸ್ಬೇಕು. ಇಲ್ಲ ಅಂದ್ರೆ ನಿನ್ನ ಮನೆಯವರೆಲ್ರೂ ಪಾಪು ಪಾಪು ಅಂದ್ಬಿಡ್ತಾರೆ ಅಷ್ಟೇ.
Avanu Mathe Shravani Avanu Mathe Shravani.